ಕನ್ನಡ ಮೀಡಿಯಂ ಅಲ್ಲಿ ಡೆಮೋ ಕೊಡ್ತೀನಿ. ಇದನ್ನು ನೀವು ಅಬ್ಸರ್ವೇಷನ್ ಬರ್ಕೊಳ್ಳಿ. ಸೊ ಏನೆಲ್ಲ ನಾನು ನಿನ್ನೆ ಹೇಳಿದ್ದೀನಲ್ವಾ, ಏನೆಲ್ಲ ಸ್ಟೆಪ್ಸ್ನ ಯಾವ್ಯಾವ್ದ್ರಲ್ಲಿ ಏನೇನು ಫಾಲ್ಟ್ ಆಗುತ್ತೆ, ಯಾವ್ಯಾವ್ದ್ರಲ್ಲಿ ಪಾಸಿಟಿವ್ ಯಾವುದು, ನೆಗೆಟಿವ್ ಯಾವುದು, ಯಾವ ಸ್ಟೆಪ್ಪಲ್ಲಿ ಏನು ಪ್ರಾಬ್ಲಮ್ ಇತ್ತು, ಏನು ಎಲ್ಲದನ್ನು ಡೀಪ್ ಆಗಿ ಅಬ್ಸರ್ವೇಷನ್ ಮಾಡಬೇಕು, ಅದನ್ನೇ ಬರ್ಕೊಬೇಕು. ಸೈಲೆನ್ಸ್, ಯಾರು ಮಾತಾಡ್ತಿರೋದು? ಓಕೆ. Yes, dear students, ನಾವು ಎಷ್ಟೊಂದು ಸಮಾಜದಲ್ಲಿ ಸಮಸ್ಯೆಗಳನ್ನ ನೋಡಿದ್ದೀವಿ. ಹಾಗಾಗಿ ಆ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಎಷ್ಟೋ ಜನರು ಮುಂದೆ ಬಂದು ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ತುಂಬಾ ಶ್ರಮವನ್ನ ವಹಿಸಿದ್ದಾರೆ. ಸೊ ಅದರಲ್ಲಿ ಆಚಾರ್ಯ ತ್ರಯರಿರ್ಬೋದು, ಅಥವಾ ಇನ್ನೂ ಅನೇಕ ಧಾರ್ಮಿಕ ಸುಧಾರಕರಿರ್ಬೋದು, ಸಾಮಾಜಿಕ ಸುಧಾರಣೆಯನ್ನ ಮಾಡೋರಿರ್ಬೋದು. ಸುಮಾರು ಜನರು ಸಮಾಜದಲ್ಲಿ ನಾವು ಬಂದು ಅವರ ಅನೇಕ ಕೊಡುಗೆಗಳನ್ನ ಕೊಟ್ಟಿರೋದನ್ನ ನಾವು ನೋಡಿದೀವಿ. ಸೊ ಯಾರೆಲ್ಲ ಈ ರೀತಿಯ ಕೊಡುಗೆಗಳನ್ನ ಸಮಾಜಕ್ಕೆ, ಧಾರ್ಮಿಕ ಸುಧಾರಣೆ ಬಗ್ಗೆ ಇರ್ಬೋದು, ಸಮಾಜದ ಸುಧಾರಣೆ ಬಗ್ಗೆ ಇರ್ಬೋದು, ಯಾರೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ನಿಮಗೆ ಯಾರ್ಯಾರು ಗೊತ್ತಿದ್ದಾರೆ? ಬಸವಣ್ಣನವರು, ಕರೆಕ್ಟ್. ಬಸವಣ್ಣನವರು ಕೂಡ, ಬಸವಣ್ಣ, ಮತ್ತೆ ಸ್ವಾಮಿ ವಿವೇಕಾನಂದ, ಓಕೆ. ಹಾ, ಶಂಕರಾಚಾರ್ಯರು. ಸೊ ಆಚಾರ್ಯತ್ರಯರು. ಇನ್ನು ಯಾರ್ಯಾರಿದ್ದಾರೆ? ರಾಜಾರಾಮ್ ಮೋಹನ್ ರಾಯ್ ಸಮಾಜ ಸುಧಾರಕರು, ಹೌದು. ಮಾತಾಡ್ಬೇಡ್ರಿ. ರಾನಡೆ ಇರ್ಬೋದು. ಆಚಾರ್ಯತ್ರಯರು ಇನ್ಯಾರ್ಯಾರಿದ್ದಾರೆ? ಶಂಕರಾಚಾರ್ಯರು ಒಬ್ಬರನ್ನ ಹೇಳಿದ್ರಿ, ಇನ್ಯಾರ್ಯಾರು ಗೊತ್ತಿದ್ದಾರೆ ನಿಮ್ಗೆ? ರಾಮಾನುಜಾಚಾರ್ಯರು, ಮತ್ತೆ ಮಧ್ವಾಚಾರ್ಯರು. ಓಕೆ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಮತ್ತೆ ಕೆಲವರೆಲ್ಲ ಸ್ವಾಮಿ ವಿವೇಕಾನಂದ ಹೇಳಿದ್ರು, ಇನ್ನು ರಾಜಾರಾಮ್ ಮೋಹನ್ ರಾಯ್ ಸಮಾಜ ಸುಧಾರಕರು. ಹೀಗೆ ಎಷ್ಟೊಂದು ಜನ ಸಮಾಜದ ಸಮಸ್ಯೆಗಳನ್ನ ನೋಡಿ, ಅಯ್ಯೋ ಇಷ್ಟೊಂದೆಲ್ಲ ಸಮಸ್ಯೆ ಇದೆ ಸಮಾಜದಲ್ಲಿ, ಇದೆಲ್ಲದನ್ನು ಹೀಗೆ ಬಿಟ್ರೆ ಮುಂದಿನ ಜನರೇಷನ್ ಅಥವಾ ಮುಂದಿನ ಜನಾಂಗಕ್ಕೆ ತುಂಬಾ ತೊಂದರೆ ಆಗುತ್ತೆ, ಸಮಾಜದಲ್ಲಿ ಜೀವನ ಮಾಡೋದೇ ಕಷ್ಟ ಆಗೋಗುತ್ತೆ, ಏನಾದ್ರೂ ಇವಾಗಲೇ ಪ್ರಿಕಾಷನ್ಸ್ನ, ಏನಾದ್ರೂ ಇವಾಗಲೇ ನಾವು ಅದನ್ನ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಸುಮಾರು ಜನ ಹೋರಾಟ ಮಾಡ್ತಾರೆ. ಅದರಲ್ಲಿ ಆಚಾರ್ಯತ್ರಯರು ಕೂಡ ಒಬ್ರು. ಸೊ ಅದ್ವೈತ ಸಿದ್ಧಾಂತ ಕೇಳಿದಿರ ನೀವು?
ಕೇಳಿದ್ದೀರಾ? ಯಾರು ಅದನ್ನ ಪ್ರತಿಪಾದಿಸಿದ್ದು? Very good. So ಅದ್ವೈತ ಸಿದ್ಧಾಂತವನ್ನ ಶಂಕರಾಚಾರ್ಯರು ಪ್ರತಿಪಾದಿಸ್ತಾರೆ. ಹಾಗಾಗಿ ಈ ದಿನದ ತರಗತಿಯಲ್ಲಿ ನಾವು ಶಂಕರಾಚಾರ್ಯರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಶಂಕರಾಚಾರ್ಯರ ಜೀವನ, ಅವರ ಒಂದು ಕೊಡುಗೆಗಳು, ಮತ್ತೆ ಅವರು ಏನೆಲ್ಲ ಒಂದು ಅವರು ಬರೆದಿರುವಂತಹ, ಅಂದ್ರೆ ಪ್ರತಿಪಾದಿಸಿರುವಂತಹ ಅದ್ವೈತ ಸಿದ್ಧಾಂತದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶಂಕರಾಚಾರ್ಯರನ್ನ ನೋಡಿದ್ದೀರಾ? ಅಲ್ಲ, ನಿಜವಾಗ್ಲೂ ಅಲ್ಲ, ಪಿಕ್ಚರ್ ಇಲ್ಲ ಅಂದ್ರಲ್ಲ ಯಾರು. ಶಂಕರಾಚಾರ್ಯರು ಇವರು ನೋಡಿ, ಎಲ್ಲಾರು ನೋಡಿರ್ತೀರಾ. ಶಂಕರಾಚಾರ್ಯರು ಅವರ ಬಾಲ್ಯದ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಶಂಕರಾಚಾರ್ಯರು ಇವರು ಕೇರಳದ ಕಾಲಡಿ ಅನ್ನೋ ಒಂದು ಪ್ರದೇಶದಲ್ಲಿ ಜನಿಸ್ತಾರೆ. ಕೇರಳದ ಯಾರಾದ್ರೂ ಕಾಲಡಿ ಪ್ಲೇಸ್ ಹೋಗಿದ್ದೀರಾ? ಯಾರಾದ್ರೂ ಕನ್ನಡ ಬರೋ? Yeah, you come. Can you identify where Kalady? Already mention. Yeah, so this is the Kalady place, Kalati or Kalady. ಅದು ಕಾಲಡಿ ಅಂತ ಕೆಲವು ಬುಕ್ಕಲ್ಲಿದೆ, ಕಾಲಡಿ ಅಂತಲೂ ಇದೆ. ಸೊ this is ಕೇರಳದಲ್ಲಿರುವಂತಹ ಒಂದು ಪ್ಲೇಸ್. ಇದರಲ್ಲಿ ಈ ಪ್ಲೇಸ್ ಅಲ್ಲಿ ಶಂಕರಾಚಾರ್ಯರು ಜನಿಸ್ತಾರೆ. ಇವರ ತಂದೆಯ ಹೆಸರು ಶಿವಗುರು. ತಂದೆಯ ಹೆಸರು ಶಿವಗುರು, ತಾಯಿಯ ಹೆಸರು ಆರ್ಯಾಂಬ. ತಾಯಿ ಹೆಸರು ಆರ್ಯಾಂಬ. ಶಿವಗುರು ಮತ್ತೆ ಆರ್ಯಾಂಬ. ಶಂಕರಾಚಾರ್ಯರು ತುಂಬಾ ಪ್ರತಿಭಾನ್ವಿತ ವ್ಯಕ್ತಿ. ಯಾರು ಮಾತಾಡ್ತಾರೆ ಅದರಲ್ಲಿ? ಶಂಕರಾಚಾರ್ಯರು ತುಂಬಾ ಪ್ರತಿಭಾನ್ವಿತ ವಿದ್ಯಾರ್ಥಿ. ಅವರ 7ನೇ ವಯಸ್ಸಿನಲ್ಲಿ, 7th year ಅಲ್ಲಿ ತುಂಬಾ ಲೈಕ್ ಅವರು ಅನೇಕ ವೇದ ಉಪನಿಷತ್ತುಗಳ ಬಗ್ಗೆ ಎಲ್ಲ ಜ್ಞಾನ, ಅಂದ್ರೆ ಅದ್ರ ಬಗ್ಗೆ ಪೂರ್ಣವಾಗಿ ಗೊತ್ತಿತ್ತು ಅಂತಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ಯಾವ ವೇದಗಳು, ಉಪನಿಷತ್ ಅಂದ್ರೆ ಏನು, ಇವುಗಳ ಬಗ್ಗೆ ತುಂಬಾ ಮುತುವರ್ಜಿಯನ್ನ ವಹಿಸ್ತಾ ಇದ್ರು. ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಮಾಡ್ತಾ ಇದ್ರು. ಹಾಗಾಗಿ ಇವರ ಗುರು ಗುರು ಗೋವಿಂದ ಭಗವತ್ಪಾದ. ಇವರ ಗುರು ಹೆಸರು ಗುರು ಗೋವಿಂದ ಭಗವತ್ಪಾದರ್. ಗುರು ಗೋವಿಂದ ಭಗವತ್ಪಾದರ್ ಅನ್ನೋರು ಇವರ ಗುರುಗಳು. ಇವರ ಒಂದು ಇಂಟ್ರೆಸ್ಟ್ ಅನ್ನ ಅಥವಾ ಈ ವೇದಗಳ ಬಗ್ಗೆ, ಉಪನಿಷತ್ ಬಗ್ಗೆ ಹೆಚ್ಚಿನದಾದಂತಹ ಗಮನ ವಹಿಸ್ತಿರೋದನ್ನ ನೋಡಿ, ಓ ಈ ಹುಡುಗಂಗೆ ಏನಾದ್ರೂ ಎನ್ಕರೇಜ್ ಮಾಡಿದ್ರೆ ತುಂಬಾ ಒಂದು ಸಾಧನೆಯನ್ನ ಮಾಡ್ತಾನೆ, ಒಳ್ಳೆಯ ಒಂದು ಗುರಿಯನ್ನ ರೀಚ್ ಮಾಡ್ತಾನೆ ಅಂತ ಅವರಿಗೆ ಹೆಚ್ಚಿನದಾದಂತಹ ವೇದಗಳ ಬಗ್ಗೆ, ಉಪನಿಷತ್ಗಳ ಬಗ್ಗೆ ಗುರು ಗೋವಿಂದ ಭಗವತ್ಪಾದರ್ ತುಂಬಾ ಜ್ಞಾನವನ್ನ ಈ ಹುಡುಗನ್ಗೆ ಅಂದ್ರೆ ಶಂಕರಾಚಾರ್ಯರಿಗೆ ಕೊಡ್ತಾ ಹೋಗ್ತಾರೆ. ಹೀಗೆ ಬೆಳೀತಾ ಬೆಳೀತಾ ಶಂಕರಾಚಾರ್ಯ ತುಂಬಾ ಸಾಧನೆಯನ್ನ ಮಾಡ್ತಾರೆ. ಅನೇಕ ಸಾಮಾಜಿಕ ಸಮಸ್ಯೆಗಳು, ಸಮಾಜದಲ್ಲಿ ಎಷ್ಟೊಂದು ಸಮಸ್ಯೆಗಳಿದೆ, ಇವೆಲ್ಲವುದನ್ನು ಖಂಡಿತವಾಗ್ಲೂ ನಾವೇನಾದ್ರೂ ಒಂದು ಮಾಡಲೇಬೇಕು, ಇವುಗಳನ್ನ ಸಮಸ್ಯೆಯನ್ನ ಕಡಿಮೆ ಮಾಡಬೇಕು ಅನ್ನೋದು ಒಂದು ಗಮನದಲ್ಲಿ ಶಂಕರಾಚಾರ್ಯರಿಗೆ ಬರುತ್ತೆ. ಹಾಗಾಗಿ ಇವರು ಮುಂದಿನ ಅವರ ಒಂದು ವಯಸ್ಸಿನಲ್ಲಿ ಇವರು ಕೆಲವೊಂದು ವೆರಿ ತುಂಬಾ ಇಂಪಾರ್ಟೆಂಟ್ ಒಂದು ಸಾಧನೆಗಳನ್ನ ಮಾಡ್ತಾರೆ. ಅದರಲ್ಲಿ ಅವರ ಒಂದು ಸಾಧನೆಯಲ್ಲಿ ಅವರ ಸಿದ್ಧಾಂತವನ್ನ ರೆಡಿ ಮಾಡ್ತಾರೆ, ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾರೆ. ಯಾವುದದು ಅದ್ವೈತ ಸಿದ್ಧಾಂತ ಅಂದ್ರೆ ಏನು ನೋಡೋಣ. ಅದ್ವೈತ ಸಿದ್ಧಾಂತ ಅಂದ್ರೆ ಏನು? ಅದ್ವೈತ ಅಂದ್ರೆ ಏನು? ಅಲ್ಲ, ದ್ವೈತ ಅಂದ್ರೆ ಎರಡು, ಡ್ಯೂಲ್. ದ್ವೈತ ಅಂದ್ರೆ ಎರಡು, ಅದ್ವೈತ ಅಂದ್ರೆ ಜಸ್ಟ್ ಆಪೋಸಿಟ್ ಟು ಡ್ಯೂಯಲ್, ಅಂದ್ರೆ ಒಂದು. ಅದ್ವೈತ ಸಿದ್ಧಾಂತ ಅಂದ್ರೆ ಒಂದೇ ಒಂದು. ಅಂದ್ರೆ ಈ ಶಂಕರಾಚಾರ್ಯರ ಪ್ರಕಾರ ದೇವರು ಒಬ್ಬನೇ, that is ಬ್ರಹ್ಮ. ಅಂದ್ರೆ ಬ್ರಹ್ಮ ಒಬ್ಬನೇ, ಆ ಒಂದು ಬ್ರಹ್ಮ ಸತ್ಯ. ಅಂದ್ರೆ ಅವರ ಪ್ರಕಾರ ಬ್ರಹ್ಮ ಸತ್ಯ, ಪ್ರಪಂಚ ಮಿಥ್ಯ, ಅಂದ್ರೆ ಜಗತ್ತು ಮಿಥ್ಯ. ಅಂದ್ರೆ ಪ್ರಪಂಚ because ಅದು ಚೇಂಜಸ್ ಆಗ್ತಾ ಇರುತ್ತೆ ಯಾವಾಗಲೂ. ಇವಾಗ 10 ವರ್ಷದ ಹಿಂದೆ ಅಥವಾ 50 ವರ್ಷದ ಹಿಂದೆ ಇದ್ದಿದ್ದ ತರ ಇರಲ್ಲ ಪ್ರಪಂಚ, ಅಂದ್ರೆ ಅದು ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನ ನಾವು ನಂಬೋದಿಕ್ಕೆ ಸಾಧ್ಯ ಇಲ್ಲ. That is ಅಂದ್ರೆ ಅದು ಟ್ರೂ ಅಲ್ಲ, ಫಾಲ್ಸ್. ಅದು ಪ್ರಪಂಚ ಮಿಥ್ಯ, ಸುಳ್ಳು, ಅದನ್ನ ನಂಬಕ್ಕಾಗೋದಿಲ್ಲ. ನಾವು ನಂಬಬೇಕಾಗಿರೋದೇನು ಅಂತಂದ್ರೆ ಬ್ರಹ್ಮ ಒಬ್ನೇ, ಅವನನ್ನ ನಾವು ನಂಬಿದ್ರೆ ನಾವು ಸಾಕ್ಷಾತ್ಕಾರವನ್ನ ಹೊಂದಬಹುದು ಅಂತ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಅದ್ವೈತ ಸಿದ್ಧಾಂತದ ಪ್ರಕಾರ ಬ್ರಹ್ಮ ಒಬ್ಬನೇ, ಅದನ್ನ ನಾವು ನಂಬಿದ್ರೆ, ಅಂದ್ರೆ ನಾವು ಬ್ರಹ್ಮನೊಂದಿಗೆ ಲೀನ ಆದ್ರೆ ಖಂಡಿತವಾಗ್ಲೂ ನಾವು ಸಾಕ್ಷಾತ್ಕಾರವನ್ನ ಹೊಂದಬಹುದು. ಹಾಗಾಗಿ ನಾವು ಬ್ರಹ್ಮನನ್ನ ನಂಬಬೇಕು, ಪ್ರಪಂಚವನ್ನ ಅಲ್ಲ. ಪ್ರಪಂಚ ಜಗತ್ತು ಬದಲಾವಣೆಯನ್ನ ಹೊಂದುತ್ತಾ ಇರುತ್ತೆ, ಅದು ಒಂದು 10 ವರ್ಷ ಇದ್ದ ತರ ಇನ್ನೊಂದು 10 ವರ್ಷಕ್ಕೆ ಇರೋದಿಲ್ಲ. ಹಾಗಾಗಿ ಅದರಲ್ಲಿ ನಾವು ನಂಬಿಕೆಯನ್ನ ವಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಬ್ರಹ್ಮನನ್ನ ನಂಬಬೇಕು.
ಅದು ಹೇಳಿದ್ದಾರೆ ಇನ್ನೊಂದು ವಾಕ್ಯವನ್ನ ಶಂಕರಾಚಾರ್ಯರು, ಆಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಒಳ್ಳೆಯ ಕೆಲಸಗಳನ್ನ ಒಳ್ಳೆಯ ದಾರಿಯಲ್ಲಿ ನಡೀತಾ ಇದ್ರೆ ನಮ್ಮಲ್ಲೇ ಬ್ರಹ್ಮ ಇರ್ತಾನೆ. ಬೇರೆ ಎಲ್ಲೋ ಆ ದೇವಸ್ಥಾನದಲ್ಲಿರಲ್ಲ, ಅಥವಾ ಆ ಕಲ್ಲಲ್ಲಿರಲ್ಲ, ಆ ಭೂಮಿ ಮೇಲೆ ಇರಲ್ಲ, ಅಥವಾ ನೆಲದ ಮೇಲೆ ನೀರ್ ಮೇಲೆ ಎಲ್ಲೂ ಇರಲ್ಲ. ಬ್ರಹ್ಮ ನಮ್ಮ ಮನಸ್ಸಲ್ಲೇ ಇರ್ತಾನೆ. ಯಾವಾಗ ಅಂತಂದ್ರೆ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿದಾಗ, ಒಳ್ಳೆಯ ಮಾರ್ಗದಲ್ಲಿ ನಾವು ನಡೀತಾ ಹೋದ್ರೆ ಖಂಡಿತವಾಗ್ಲೂ ನಮ್ಮಲ್ಲೇ ಬ್ರಹ್ಮ ನೆಲೆಸ್ತಾನೆ. ಆಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಶಂಕರಾಚಾರ್ಯರು. ಸೊ ಇದೆಲ್ಲದೂ ಅದ್ವೈತ ಸಿದ್ಧಾಂತದಲ್ಲಿ ಬರುತ್ತೆ. ಅಂದ್ರೆ ಏನೇನ್ ಹೇಳಿದ್ದಾರೆ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿ?
Only one.
Brahma only one, God is only one, that is Brahma. Brahma ಒಬ್ಬನೇ, ಅವನನ್ನ ನಾವು ನಮ್ಮಲ್ಲಿ ಲೀನವನ್ನ ಮಾಡ್ಕೊಂಡ್ರೆ, ಬ್ರಹ್ಮನೊಂದಿಗೆ ನಾವು ಲೀನ ಆದ್ರೆ ಸಾಕ್ಷಾತ್ಕಾರವನ್ನು ಪಡಿಬಹುದು. ಹಾಗೇನೆ ಪ್ರಪಂಚ ಮಿಥ್ಯ, ಸುಳ್ಳು, ಪ್ರಪಂಚವನ್ನ ನಂಬೋದಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮ ಸತ್ಯ, ಬ್ರಹ್ಮನನ್ನ ನಂಬಬೇಕು ಅಂತ ಹೇಳಿದ್ದಾರೆ. ಹಾಗೇನೆ
ಅಹಂ ಬ್ರಹ್ಮಾಸ್ಮಿ.
ಆಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ. ನಾವು ಬೇರೆ ಕಡೆ ಎಲ್ಲೂ ದೇವ್ರನ್ನ ನೋಡೋದ್ ಬೇಕಿಲ್ಲ. ನಾವು ಒಳ್ಳೆಯ ಮಾರ್ಗವನ್ನ ನಡೆದ್ರೆ, ಮಾರ್ಗದಲ್ಲಿ ನಡೆದ್ರೆ ನಮ್ಮಲ್ಲೇ ದೇವ್ರು ಇರ್ತಾನೆ ಅಂತ. ಅಂದ್ರೆ ಆಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಇದೆಲ್ಲ ವಿಚಾರ ಅಂದ್ರೆ ಇಲ್ಲಿ ಅದ್ವೈತ ಅಂತ ಹೇಳಿದ್ನಲ್ವಾ, ಒಂದೇ ದೇವರು ಒಬ್ಬನೇ. ಸೊ ನಿರಾಕಾರ, ಅದ್ರ ಎಲ್ಲೂ ನಾವು ದೇವ್ರನ್ನ ಯಾವುದೋ ಒಂದು ಸ್ಟ್ಯಾಚ್ಯೂದಲ್ಲಿ ಅಥವಾ ಒಂದು ದೇವಸ್ಥಾನದೊಳಗಡೆ ಇಲ್ಲಿ ನೋಡೋದಲ್ಲ, ದೇವರೆಲ್ಲಾ ಕಡೆನೂ ಇರ್ತಾನೆ, ನಮ್ಮ ಮನ್ಸಲ್ಲಿ ಕೂಡ ಇರ್ತಾನೆ ಅಂತ ಇಷ್ಟೆಲ್ಲ ವಿಚಾರಗಳನ್ನ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿ ಇವರು ಹೇಳಿದ್ದಾರೆ. ಓಕೆ, ಸೊ ಹಾಗೇನೆ ಶಂಕರಾಚಾರ್ಯರು ಕೆಲವೊಂದು ಮಠಗಳನ್ನ ಸ್ಥಾಪನೆ ಮಾಡ್ತಾರೆ. ಇವರು ಇಷ್ಟೇ ಸುಮಾರು ವಾಕ್ಯಗಳನ್ನ ಜನರಿಗೆ ರೀಚ್ ಮಾಡಿಸೋದಿಕ್ಕೆ, ಪ್ರಚಾರ ಮಾಡೋದಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾರೆ. ಇವಾಗಂತೂ ಪ್ರತಿ ಒಬ್ಬ ವ್ಯಕ್ತಿಗೆ ನಾವು ರೀಚ್ ಮಾಡಬೇಕು ಅಂತಂದ್ರೆ ಅವ್ರ ಮನೆ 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 ಮನೆಗೆ ಹೋಗೋದಕ್ಕೆ ಆಗೋದಿಲ್ಲ. ಸೊ ದೇಶದಾದ್ಯಂತ ಎಲ್ಲರಿಗೂ ಅವರ ಒಂದು ಅದ್ವೈತ ಸಿದ್ಧಾಂತದ ಬಗ್ಗೆ ಅವರು ಜನರಿಗೆ ತಿಳುವಳಿಕೆಯನ್ನ ಮೂಡಿಸ್ಬೇಕು, ಪ್ರಚಾರವನ್ನ ಮಾಡಬೇಕು ಅಂತ ಕೆಲವೊಂದು ಮಠಗಳನ್ನ ಇವರು ಸ್ಥಾಪನೆ ಮಾಡ್ತಾರೆ. ಏನಂದ್ರೆ ಅದೊಂದು ಸ್ವಲ್ಪ ಲೈಕ್ ಇನ್ಸ್ಟಿಟ್ಯೂಷನ್ಸ್, ಇವಾಗ ಹೆಂಗೆ ಸ್ಕೂಲ್ಗಳಲ್ಲಿ ಹೆಂಗೆ ಟೀಚ್ ಮಾಡ್ತಾರೋ ಅದೇ ತರ ಮಠಗಳನ್ನ ಸ್ಥಾಪನೆ ಮಾಡಿ ಆ ಮಠಗಳಲ್ಲಿ ಅದ್ವೈತ ಸಿದ್ಧಾಂತದ ಬಗ್ಗೆ, ಅಂದ್ರೆ ಯಾವುದು ಒಳಿತು, ಯಾವುದು ಕೆಟ್ಟದ್ದು, ಏನೆಲ್ಲ ಫಾಲೋ ಮಾಡ್ಬೇಕಾಗತ್ತೆ, ಇವೆಲ್ಲವುದನ್ನು ಈ ಮಠಗಳಲ್ಲಿ ಶಂಕರಾಚಾರ್ಯರು ಪ್ರಚಾರವನ್ನ ಅಂದ್ರೆ ಪ್ರೀಚಿಂಗ್, ಬೋಧನೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಶಂಕರಾಚಾರ್ಯರೊಬ್ಬರೇ ಅಲ್ಲ, ಅವರ ಫಾಲೋವರ್ಸ್, ಅನುಯಾಯಿಗಳು ಯಾರೆಲ್ಲ ಶಂಕರಾಚಾರ್ಯರನ್ನ ಫಾಲೋ ಮಾಡ್ತಾರೆ ಅವರೆಲ್ಲರೂ ಈ ಮಠಗಳಲ್ಲಿ ಜನರಿಗೆ ಬೋಧನೆಯನ್ನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಯಾವೆಲ್ಲ ಮಠಗಳನ್ನ ಶಂಕರಾಚಾರ್ಯರು ಪ್ರಾರಂಭ ಮಾಡಿದ್ದಾರೆ ನೋಡೋಣ. ಸೊ ಮೊದಲನೇದಾಗಿ ಶಾರದಾ ಪೀಠ.
ಎರಡನೇದು ಕಾಳಿಕಾ ಪೀಠ. ಮೂರನೇದು ಗೋವರ್ಧನ ಪೀಠ. ನಾಲ್ಕನೇದು ಜ್ಯೋತಿರ್ಪೀಠ. ಸೊ ಶಾರದಾ ಪೀಠ, ಕಾಳಿಕಾ ಪೀಠ, ಗೋವರ್ಧನ ಪೀಠ ಮತ್ತೆ ಜ್ಯೋತಿರ್ಪೀಠ. ಸೊ ಈ ರೀತಿಯ ಪೀಠ ಅಂದ್ರೆ ಮಠಗಳು. ಈ ಒಂದು ಮಠಗಳಲ್ಲಿ ಅನೇಕ ವಿಚಾರಗಳನ್ನ, ಜನರಿಗೆ ಅನೇಕ ವಿಚಾರಗಳನ್ನ ತಿಳುವಳಿಕೆಯನ್ನ ಮೂಡಿಸೋದಕ್ಕೆ ಇವರು ಪ್ರಯತ್ನಗಳನ್ನ ಪಡ್ತಾರೆ. ಶಾರದಾ ಪೀಠ ಎಲ್ಲಿದೆ ಅಂತ ಗೊತ್ತಾ? ಶೃಂಗೇರಿಯಲ್ಲಿ ಶಾರದಾ ಪೀಠ ಇದೆ. ಕಾಳಿಕಾ ಪೀಠ ದ್ವಾರಕಾ. ಗೋವರ್ಧನ ಪೀಠ ಪುರಿ. ಪುರಿ. ಜ್ಯೋತಿರ್ಪೀಠ ಏನ್ ಹೇಳಿ? ಕೇದಾರ್. ಕೇದಾರ್. ಸೊ ಈ ರೀತಿ ಈ ಒಂದು ಕೆಲವೊಂದು ಮಠಗಳನ್ನ ಸ್ಥಾಪನೆ ಮಾಡಿ ಅಲ್ಲಿ ಕೆಲವು ಅನುಯಾಯಿಗಳನ್ನ ಇಟ್ಟು ಅಲ್ಲಿ ಎಲ್ಲಾ ಜನರನ್ನ ಅಟ್ರಾಕ್ಟ್ ಮಾಡಿ ಅವರುಗಳಿಗೆ ಹೇಗೆ ಇರಬೇಕು, ಏನೆಲ್ಲ ನಾವು ಫಾಲೋ ಮಾಡಬೇಕು, ಯಾವ್ದೆಲ್ಲ ಸಮಸ್ಯೆಗಳನ್ನ ನಾವು ಸಮಾಜದಿಂದ ಹೊರದೂಡಿಸ್ಬೇಕು, ಇವೆಲ್ಲ ವಿಚಾರಗಳನ್ನ ಕೆಲವೊಂದು ತಿಳುವಳಿಕೆಗಳನ್ನ ಶಂಕರಾಚಾರ್ಯರು ಈ ಪೀಠಗಳ ಮೂಲಕ, ಈ ಮಠಗಳ ಮೂಲಕ ಜನರಿಗೆ ಸಂದೇಶವನ್ನ ತಲುಪಿಸೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಹಾಗೇನೆ ಸೊ ಕೇವಲ ಈ ಮಠಗಳಿಂದಲೇ ವಿಚಾರಗಳನ್ನ ಜನರಿಗೆ ತಲುಪಿಸೋದಕ್ಕೂ ಕೂಡ ಕೆಲವೊಂದ್ಸರಿ ಕಷ್ಟ ಆಯ್ತು. Because ಎಲ್ಲಾರು ಆ ಮಠದ ಹತ್ರನೇ ಬರಬೇಕು. ಎಲ್ಲಾ ಜನರು ಏನಾದ್ರೂ ತಿಳುವಳಿಕೆ, ಓ ಶಂಕರಾಚಾರ್ಯರು ಏನೋ ಹೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ, ಅವ್ರು ಹೇಳ್ತಾ ಇರೋದೆಲ್ಲ ತುಂಬಾ ಸತ್ಯ ಅಂತ ಜನರಿಗೆ ಅನ್ಸಿದ್ರು ಕೂಡ ಆ ಪ್ಲೇಸ್ಗಳಿಗೆ ಬರೋದಕ್ಕೆ ಕಷ್ಟ ಆಗಬಹುದು. ಹಾಗಾಗಿ ಕೆಲವೊಂದು ಬುಕ್ಗಳನ್ನ, ವರ್ಕ್ಸ್ ಅಥವಾ ಗ್ರಂಥಗಳನ್ನ ಅಥವಾ ಪುಸ್ತಕಗಳನ್ನ ಕೂಡ ಶಂಕರಾಚಾರ್ಯರು ಬರೀತಾರೆ. ಅದು ಯಾವೆಲ್ಲ?
ಸೊ ಕೆಲವೊಂದು ಪುಸ್ತಕಗಳನ್ನ ಶಂಕರಾಚಾರ್ಯರು ಬರೆದು, because ಈ ಒಂದು ಬುಕ್ಗಳು ಎಲ್ಲರಿಗೂ ರೀಚಬಲ್, ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಓದ್ಕೊಬೋದು. ದೇಶದ ಯಾವುದೇ ಮೂಲೆಯಲ್ಲಿ ಕೂಡ ಎಲ್ಲರೂ ಬುಕ್ನ ತಗೊಂಡು ಓದೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ಮಠಗಳಿಗೆ, ಆ ಪ್ಲೇಸ್ಗಳಿಗೆ ಹೋಗ್ಬೇಕಾಗತ್ತೆ, ಅಲ್ಲಿಗೆ ಹೋಗಿ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಎಲ್ಲರಿಗೂ ಕಷ್ಟ ಆಗಬಹುದು. ಹಾಗಾಗಿ ಕೆಲವೊಂದು ಬುಕ್ಗಳನ್ನ ಬರೀತಾರೆ. ಅವು ಯಾವುವು ಅಂತಂದ್ರೆ ಆನಂದ ಲಹರಿ, ಆನಂದ ಲಹರಿ, ಶಿವಾನಂದ ಲಹರಿ, ಹಾಗೆ ಸೌಂದರ್ಯ ಲಹರಿ, ಭಜ ಗೋವಿಂದಂ, ಇನ್ನೂ ಸುಮಾರಿದೆ. ಇದು ತುಂಬಾ ಫೇಮಸ್ ಆಗಿರುವಂತಹ ಬುಕ್ಗಳು, ತುಂಬಾ ಚೆನ್ನಾಗಿರುವಂತಹ ಒಳ್ಳೆಯ ವಿಚಾರಗಳನ್ನ ಹೊಂದಿರುವಂತಹ ಪುಸ್ತಕಗಳಾಗಿದೆ. ಅದರಲ್ಲೂ ಭಜ ಗೋವಿಂದಂ ಅಂತೂ ತುಂಬಾ ಪಾಪ್ಯುಲರ್ ಆಗಿದೆ, ಎಲ್ಲಾ ಕಡೆನೂ ಅವೈಲಬಲ್ ಈ ತರ ಬುಕ್ಗಳು. ಇದರಲ್ಲಿ ಅವರು ಅದ್ವೈತ ಸಿದ್ಧಾಂತದ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ಬರೆದು ಪ್ರಿಂಟ್ ಮಾಡಿಸಿರ್ತಾರೆ. ಹಾಗಾಗಿ ಎಲ್ಲರೂ ಇವಾಗ್ಲೂ ಕೂಡ ಆ ಬುಕ್ಗಳನ್ನ ಓದಿದ್ರೆ ಏನ್ ಅದ್ವೈತ ಸಿದ್ಧಾಂತ ಅಂದ್ರೆ ಏನು, ಶಂಕರಾಚಾರ್ಯರ ಒಂದು ಬೋಧನೆಗಳು ಏನೇನೆಲ್ಲ ಇದೆ, ಸೊ ಎಷ್ಟೆಲ್ಲ ಒಳ್ಳೆಯ ಅಂಶಗಳನ್ನ ಅವರು ನೀಡಿದ್ದಾರೆ ಸಮಾಜದ ಜನತೆಗೆ, ಎಷ್ಟು ತಿಳುವಳಿಕೆಯನ್ನ ಮೂಡಿಸಿದ್ದಾರೆ ಅಂತ. ಸೊ ನಮಗೆ ಅದು ಕೂಡ ನಮಗೆ ಈ ಬುಕ್ಗಳಿಂದ ನಮಗೆ ಗೊತ್ತಾಗುತ್ತೆ. ಸೊ ಇದು these are the ಇವೆಲ್ಲ ಬುಕ್ಗಳು ಶಂಕರಾಚಾರ್ಯರ ಉತ್ತಮವಾದಂತಹ ಗ್ರಂಥಗಳು ಅಂತ ಹೇಳ್ಬೋದಾಗುತ್ತೆ. ಅರ್ಥ ಆಯ್ತಾ ಎಲ್ಲರಿಗೂ ಪಾಠ? ಡಿಯರ್ ಸ್ಟೂಡೆಂಟ್ಸ್, ಇಂದಿನ ತರಗತಿಯಲ್ಲಿ ನಾವು ಶಂಕರಾಚಾರ್ಯರ ಬಾಲ್ಯ, ಅವರ ಬಾಲ್ಯದ ಬಗ್ಗೆ, ಹಾಗೆ ಅವರ ಒಂದು ಸಿದ್ಧಾಂತ, ಅದ್ವೈತ ಸಿದ್ಧಾಂತದ ಬಗ್ಗೆ ಏನೆಲ್ಲ ಅವರ ಸಿದ್ಧಾಂತದಲ್ಲಿ ಹೇಳಿದ್ದಾರೆ ಅಂತ ಅದ್ರ ಬಗ್ಗೆ ತಿಳ್ಕೊಂಡು, ಹಾಗೆ ಅನೇಕ ಗ್ರಂಥಗಳು, ಏನೆಲ್ಲ ಗ್ರಂಥಗಳನ್ನ ಅವರು ಬರೆದಿದ್ದಾರೆ, ಏನೆಲ್ಲ ವಿಚಾರಗಳನ್ನ ಆ ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ ಅಂತ ಇಷ್ಟೆಲ್ಲ ವಿಚಾರಗಳನ್ನ ನಾವು ತಿಳ್ಕೊಂಡ್ವಿ. ಕೆಲವು ಪ್ರಶ್ನೆಗಳನ್ನ ಕೇಳಲ್ಲ ಇದ್ರ ಬಗ್ಗೆ. ಶಂಕರಾಚಾರ್ಯರ ಜನನ ಎಲ್ಲಾಯ್ತು?
ಕೇರಳದ ಕಾಲಡಿ.
ಕೇರಳದ ಕಾಲಡಿ ಅನ್ನೋ ಪ್ಲೇಸಲ್ಲಿ ಶಂಕರಾಚಾರ್ಯರು ಜನಿಸ್ತಾರೆ. ಅವರ ತಂದೆಯ ಹೆಸರೇನು? ತಂದೆ ತಾಯಿ ಹೆಸರು?
ಶಿವಗುರು, ಆರ್ಯಾಂಬ. ಯಾವಾಗಲೂ ಕ್ವಶನ್ ಯಾವ್ದಾದ್ರು ಒಬ್ರಿಗೆ ಪಾಯಿಂಟ್ ಮಾಡಿ ಕೇಳಬೇಕು, ಎಲ್ಲಾರು ಕ್ರೌಡಲ್ಲಿ ಆನ್ಸರ್ ಮಾಡಬೇಡಿ. ಬಟ್ ನನ್ಗೆ ಇಲ್ಲಿ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಇರೋದ್ರಿಂದ ನಾನು ಕೇಳಕ್ಕಾಗಲ್ಲ. ಶಿವಗುರು ಮತ್ತೆ ಆರ್ಯಾಂಬ. ಅವರ ಗುರು ಹೆಸರೇನು? ಗುರು ಗೋವಿಂದ ಭಗವತ್ಪಾದರು. ಅವರ ಗುರು ಹೆಸರು ಗುರು ಗೋವಿಂದ ಭಗವತ್ಪಾದರು. ಶಂಕರಾಚಾರ್ಯರು ಪ್ರತಿಪಾದಿಸಿದಂತಹ ಸಿದ್ಧಾಂತ ಯಾವುದು? ಅದ್ವೈತ ಸಿದ್ಧಾಂತ. ಅದ್ವೈತ ಅಂದ್ರೆ ಏನು? ಒಂದೇ, single. So God is only one, that is ultimate truth. ಅಂದ್ರೆ ದೇವರು ಒಬ್ಬನೇ, ಅದು ಬಹಳ ಸತ್ಯ, ಅದು ಬ್ರಹ್ಮ. ಅಹಂ ಬ್ರಹ್ಮಾಸ್ಮಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗೆ ಏನೆಲ್ಲ ಗ್ರಂಥ ಮಠಗಳನ್ನ ಸ್ಥಾಪನೆ ಮಾಡಿದ್ರು ಯಶೋಧ? ಯಶೋಧ, ಏನ್ ಗ್ರಂಥಗಳನ್ನ, ಮಠಗಳನ್ನ ಸ್ಥಾಪನೆ ಮಾಡ್ತಾರೆ?
ಶಾರದಾ ಪೀಠ.
ಕಾಳಿಕಾ ಪೀಠ, ಜ್ಯೋತಿರ್ಪೀಠ, ಗೋವರ್ಧನ ಪೀಠ. ಸರಿ. ಏನೆಲ್ಲ ಬುಕ್ಗಳನ್ನ, ಪುಸ್ತಕಗಳನ್ನ, ರಾಘವೇಂದ್ರ, ಏನೆಲ್ಲ ಪುಸ್ತಕಗಳನ್ನ ಬರೀತಾರೆ ಶಂಕರಾಚಾರ್ಯರು? ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ ಮತ್ತೆ ಭಜಗೋವಿಂದ. ಇಷ್ಟೆಲ್ಲ ಪುಸ್ತಕಗಳನ್ನ ಬರೆದು ಜನರಿಗೆ ಒಳ್ಳೆಯ ಮೆಸೇಜ್ ಅನ್ನ ರೀಚ್ ಮಾಡ್ತಿದ್ದಾರೆ. Okay, thank you.